ನಾನು ನಿಮ್ಮ ಪರವಾಗಿ ಹೋರಾಟ ಮಾಡಿದ್ದಕ್ಕೆ ನನ್ನ ಮೇಲೆ ಫಾರೆಸ್ಟ್ ಇಲಾಖೆಯವರು ಎಫ್ಐಆರ್ ಮಾಡಿದ್ರು. ನಾನು ಅದನ್ನು ವಿಧಾನಸೌಧ ಅಧಿವೇಶನದಲ್ಲಿ ನಾನು ನನ್ನ ಶಾಸಕತ್ವಕ್ಕೆ ಹಕ್ಕುಚ್ಯುತಿಯಾಗಿದೆ ಅಂತ ಹೇಳಿ ನಿಮ್ಮ ಪರವಾಗಿ ನಾನು ಹಕ್ಕುಚ್ಯುತಿಯಾಗಿದೆ ಅಂತ ನಾನು ಮಂಡನೆ ಮಾಡಿದ್ದೆ. ಆ ಹಕ್ಕುಚ್ಯುತಿ ಆದನ್ನು ಸ್ಪೀಕರ್ ಖಾದರ್ ಅವರು ಹಕ್ಕುಚ್ಯುತಿ ಕಮಿಟಿಗೆ ಅದನ್ನು ವರ್ಗಾವಣೆ ಮಾಡಿದ್ರು. ಹಕ್ಕುಚ್ಯುತಿ ಕಮಿಟಿಯಲ್ಲಿ ನನ್ನನ್ನು ಕರೆದು ಏನಾಗಿದೆ ಅಂತ ಕೇಳಿದಾಗ ನಾನು ಹೇಳಿದೆ, ಈ ರೀತಿ ನಿಮ್ಗೆ ಈಗ ಏನ್ ಹೇಳಿದೆ ಅದನ್ನು ಹೇಳಿದಾಗ ಆಯ್ತು ಜಂಟಿ ಸರ್ವೆ ಮಾಡುವ ಅಂತ ಆದೇಶ ಮಾಡಿದ್ರು. ಹಕ್ಕುಚ್ಯುತಿ ಕಮಿಟಿಯಿಂದ ಜಂಟಿ ಸರ್ವೆಗೆ ಬಂದಿದೆ. ಸರ್ವೆ ಮಾಡ್ಲಿಕ್ಕೆ ಕಳೆದ ಮೊನ್ನೆ ಮಳೆಗಾಲ ಪ್ರಾರಂಭ ಆಗುವವರೆಗೆ ಬಂದಿತ್ತು. ಬಂದಾಗ ನಾನೇ ಮಳೆ ಮುಗೀಲಿ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ 8,000 ಎಕರೆ ಪ್ರಾರಂಭ ಆಗುದು ಎಲ್ಲಿಂದ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಯಿಂದ ಪ್ರಾರಂಭ ಆಗ್ತದೆ. ಆ ಕಡೆ ಚಿಕ್ಕಮಗಳೂರು, ಇದು ಮಡಿಕೇರಿ, ಇದು ಹಾಸನ, ಸಕಲೇಶ್ಪುರ, ಹಾಸನ ಜಿಲ್ಲೆಯ ಗಡಿಯಿಂದ ನಮ್ಮ 8,000 ಎಕರೆ ಸರ್ವೆಗೆ ಪ್ರಾರಂಭ ಆಗ್ತದೆ. ಹಾಸನ ಗಡಿಗೆ ಹೋಗಬೇಕಾದ್ರೆ ನಿಮ್ಗೆ ಗೊತ್ತುಂಟು ಪರಿಸ್ಥಿತಿ ಹೇಗುಂಟು ಆ ಕಾಡು ಅಂತ ಹೇಳಿ. ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲದಂತ ವ್ಯವಸ್ಥೆ. ಆ ಕಾರಣಕ್ಕೋಸ್ಕರ ನಾನು ಹೇಳಿದೆ, ನಾನು ಇದ್ದು ಸರ್ವೆ ಆಗಬೇಕು. ಅವರನ್ನು ಸರ್ವೆ ಮಾಡಿಕೊಂಡು ಬಂದ್ರು ಅರಣ್ಯ ಇಲಾಖೆಯವರು. ನಾನು ಹೇಳಿದೆ ಅದನ್ನು ನಾನು ಒಪ್ಪಲಿಕ್ಕೆ ಸರಿ ಸಾಧ್ಯ ಇಲ್ಲ. ಯಾಕಂದ್ರೆ ಅದನ್ನು ಲೋಕಾಯುಗ ಲೋಲಾಕ್ಷ ಅವರ ಮನೆಯನ್ನು ಅರಣ್ಯ ಇಲಾಖೆಯೊಳಗೆ ಸೇರಿಸಿಕೊಂಡು 1 ಎಕರೆಯು ಜಾಸ್ತಿ ಇಲ್ಲ ಅಂತ ಹೇಳಿ ತೋರಿಸಿಕೊಂಡು ಬಂದ್ರು. ನಾನು ಹೇಳಿದೆ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ಇದಕ್ಕೆ ನಾನೇ ಕೂತಿದ್ದು ಸರ್ವೆ ಮಾಡಬೇಕು ಅಂತ ಹೇಳಿದೆ. ಆಯ್ತು ಅಂತ ಒಪ್ಪಿಕೊಂಡು ಮತ್ತೆ ಈ ಸರ್ವೆಗೆ ಆದೇಶವನ್ನು ಹಕ್ಕುಚ್ಯುತಿ ಕಮಿಟಿಯವರು ಮಾಡಿದ್ದಾರೆ. ನಾನು ಮಳೆಗಾಲ ಮುಗಿದ ನಂತರ, ಯಾಕಂದ್ರೆ 800 ಎಕರೆ ಸರ್ವೆ ಮಾಡಬೇಕಾದ್ರೆ ಕನಿಷ್ಠ ಎಷ್ಟು, ಒಂದು 2 ತಿಂಗಳು ಬೇಕಾ? ಕನಿಷ್ಠ ಕನಿಷ್ಠ 3 ತಿಂಗಳು ಬೇಕು. 8,000 ಎಕರೆ ಸರ್ವೆ ಮಾಡಬೇಕಾದ್ರೆ ಕನಿಷ್ಠ 3 ತಿಂಗಳು ಬೇಕು. 3 ತಿಂಗಳಿಗೆ ನಾನೊಬ್ಬ MLA ಆಗಿ ಕಳೆಂಜದಲ್ಲಿ ಬಾಡಿಗೆ ಮನೆ ಮಾಡಿ ನಾನು ಇಲ್ಲೇ ಕೂತ್ಕೊಳ್ಬೇಕಾದಿತ್ತು. ಅದಕ್ಕೆ ನಾನೇನ್ ಹೇಳಿದ್ದೇನೆ, ನಾನು ನನ್ನ ಪರವಾಗಿ ನಾನೊಂದಷ್ಟು ರಿಟೈರ್ಡ್ RFOಗಳು ಇರ್ತಾರೆ, ರಿಟೈರ್ಡ್ RFOಗಳು ನಮ್ಮ ಪರವಾಗಿ ಯೋಚನೆ ಮಾಡುವವರು, ಅವರನ್ನು ನಾನು ಅವರಿಗೆ ಸಂಬಳ ಕೊಟ್ಟು ಕಳಿಸ್ತೇನೆ. ಒಂದಷ್ಟು ಪ್ರೈವೇಟ್ ಸರ್ವೇಯರ್ಗಳಿದ್ದಾರೆ, ಒಂದು 3-4 ಜನ ಪ್ರೈವೇಟ್ ಸರ್ವೇಯರ್ಗಳನ್ನು ಸಹ ಇಟ್ಟುಕೊಂಡು ಅವರನ್ನು ಇವರ ಜೊತೆ ಬಿಟ್ಟು ನಿಮ್ಮ ಗ್ರಾಮದವರು ಸಹ ಒಂದು 2 ಜನರನ್ನು ಅವರೊಟ್ಟಿಗೆ ಬಿಟ್ಟು ಸರ್ವೆ ಮಾಡಿಸ್ತೇನೆ ಎನ್ನುವಂಥದ್ದನ್ನು ಇಲಾಖೆಯವರಿಗೆ ನಾನು ಹೇಳಿದ್ದೇನೆ. ಅದರಿಂದಾಗಿ ಮಳೆ ಮುಗಿದ ನಂತರ ಬೇಸಿಗೆಯಲ್ಲಿ ಈ ಸರ್ವೆ ಪ್ರೋಸೆಸ್ಗಳನ್ನು ನಾವು ಮಾಡ್ತೇವೆ. ಆದರೆ ಇಲ್ಲಿ ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ನೋಡಿ, ಅವರಿಗೆ ನೀವು ಇದನ್ನ ಹೇಳಬೇಕು, ನೀವು RTC ಮಾಡೋದು ಬಿಡಿ, ನಾವು ಇಲ್ಲಿ ನಾಳೆ ಹೆಚ್ಚುವರಿ ಬಂದಿರುವಂತಹ ಒಂದು 10 ಎಕರೆ ಜಾಗ ಬಂದ್ರು ಅದನ್ನು ಇವರ ಪ್ಲಾನಿಂಗ್ ಟೀಮಿನವರು ಹೈಪೋಥಿಕೇಶನ್ ಮಾಡಿ ಅರಣ್ಯ ಇಲಾಖೆಯಿಂದ ಸಚಿವರ ಬಳಿಗೆ ಹೋಗಿ ಅದನ್ನು ಕ್ಯಾಬಿನೆಟ್ ಇಟ್ಟು ಮಾಡಿಸುವಂತ ಪ್ರಕ್ರಿಯೆ ಆಗಬೇಕು. ನೀವು ರೆಡಿ ಇದ್ದದನ್ನೇ ಮಾಡ್ಲಿಕ್ಕೆ ಒಪ್ಪುವುದಿಲ್ಲ, ಮತ್ತೆ ಕಳೆಂಜದನ್ನು ಮಾಡ್ತೀರಾ? ಇಲ್ಲಿ ರೆಡಿ ಉಂಟು, ಲೆಕ್ಕದ ರೆಡಿ ಉಂಟು, ರೆಡಿ ಇದ್ದದನ್ನೇ ಮಾಡ್ಲಿಕ್ಕೆ ಒಪ್ಪುವುದಿಲ್ಲ ಸರ್ಕಾರ, ಮತ್ತೆ ಇದು ಕಳೆಂಜದನ್ನು ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಸುಮ್ಮನೆ ಯಾರ ಕಿವಿಗೆ ಹೂವಿಡ್ಲಿಕ್ಕೆ ಬರಬೇಡಿ, ಯಾರು ಸಹ ರಾಜಕೀಯದಲ್ಲಿ ಮಾಡಬೇಡಿ. ಅದರಲ್ಲಿ ನನ್ನ ವಿರೋಧಿ ಪಕ್ಷದ ಒಬ್ಬ ಕಾರ್ಯಕರ್ತನ ಮನೆ ಇದ್ರು ನಾನು ಅದನ್ನು ನೋಡುವುದಿಲ್ಲ. ಅವನಿಗೆ ನ್ಯಾಯಸಮ್ಮತವಾಗಿ ಅವರಿಗೆ ಕೊಡಬೇಕಾದಂತ ಹಕ್ಕುಪತ್ರವನ್ನು ಕೊಡಿಸ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ. ಆದ್ರೆ ಯಾರು ಸುಮ್ಮನೆ ರಾಜಕೀಯ ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಕಳೆಂಜ ಜನರ ಪರವಾಗಿ ನಾನು ಹೇಳ್ತೇನೆ, ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ರೆಕ್ಕೆ ಒಂದು ಅರಣ್ಯ ಇಲಾಖೆಯ ಜಂಟಿ ಸರ್ವೆ ಮಾಡಿ 700 ಎಕರೆಯನ್ನು ಐಡೆಂಟಿಫೈ ಮಾಡಿ 700 ಎಕರೆಯನ್ನು ಪ್ರತ್ಯೇಕ ಮಾಡಿರ್ತಕ್ಕಂಥ ರಾಜ್ಯದ ಒಂದೇ ಒಂದು ಉದಾಹರಣೆ ಫೈಲ್ ಇರೋದು ಅದು ರೆಕ್ಕೆಯ ಫೈಲ್, ಅದು ನಾನು ಮಾಡಿಸಿದ್ದು. ಏನು ಸರಿಯಾ ಹೇಳಿ ಅವ್ರ ಹತ್ರ. ಒಂದೇ ಇರುವುದು, ಯಾರು ಇಷ್ಟವರೆಗೆ ಮಾಡಿಸಿಲ್ಲ. ನಾನು ಪ್ರಾಮಾಣಿಕವಾಗಿ ಜನರ ಪರವಾಗಿ ಈ ರೀತಿ ಯೋಚನೆ ಮಾಡಿ ಮಾಡಿಸಿದ್ದೇನೆ. ಇಲ್ಲಿರುವ ನಾನು ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ರಾಜಕೀಯ ಮಾತಾಡಿದಂತೆ ಯಾರು ಬೇಜಾರು ಮಾಡಬೇಡಿ. ಇಲ್ಲಿರುವ ಕಾಂಗ್ರೆಸ್ನ ಪ್ರಮುಖರಿಗೆ ನಾನು ಹೇಳ್ತೇನೆ, ನಿಮ್ಮ ಸಚಿವರಿಗೆ ವಿನಂತಿ ಮಾಡಿ ಆ ರೆಕ್ಕೆದ ಫೈಲ್ ಅನ್ನು ಕ್ಲಿಯರ್ ಮಾಡಿ ಕೊಡ್ಲಿ. ಆ ರೆಕ್ಕೆದ ಫೈಲ್ ಕ್ಲಿಯರ್ ಮಾಡಿ ಕೊಟ್ರೆ ನಮ್ಮ ಕಳೆಂಜ ಗ್ರಾಮದ 309 ಸರ್ವೆ ನಂಬರ್ ಅಲ್ಲಿ ಇರ್ತಕ್ಕಂಥ 230 ಜನರಿಗೂ ಹಕ್ಕುಪತ್ರವನ್ನು ಕೊಡುವಂತ ವ್ಯವಸ್ಥೆಗಳು ನಿರ್ಮಾಣ ಆಗ್ತದೆ. ಅದರಿಂದಾಗಿ ನಾನು ಯಾವುದೇ ರೀತಿಯಲ್ಲಿ ಇದರಲ್ಲಿ ರಾಜಕಾರಣ ಮಾಡಲಿಕ್ಕೆ ಹೋಗುವುದಿಲ್ಲ. ಮಳೆಗಾಲ ಪ್ರಾರಂಭ ಮುಗಿದ ತಕ್ಷಣ ಸರ್ವೆ ಪ್ರಕ್ರಿಯೆಯನ್ನು ಅರಣ್ಯ ಇಲಾಖೆಯ ಜೊತೆ ಸೇರಿಕೊಂಡು ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆಗಸ್ಟ್ ಅಧಿವೇಶನ ನಡೀತದೆ. ಅಧಿವೇಶನದಲ್ಲಿ ಖಂಡಿತವಾಗಿ ಈ ಪ್ರಶ್ನೆಯನ್ನು ಕೇಳುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಅಂದ್ರೆ ಪ್ರಶ್ನೆ ನಮಗೆ ಮಾತಾಡಿ ಕೊಡ್ತಾರೆ ಇಲ್ವೋ ಗೊತ್ತಿಲ್ಲ.
ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಯಾಕಂದ್ರೆ 309 ಜಾಗದ್ದು ತುಂಬಾ ಸಮಸ್ಯೆ ಇರೋದು ನಮ್ಮ ಕಳೆಂಜ ಗ್ರಾಮದಲ್ಲಿ. ಈಗ ನೀವೊಂದು ಉದಾಹರಣೆ ಕೊಟ್ಟಿದ್ದೀರಿ, ಬಟ್ ಅದು ನಮ್ಮ ರೆಕ್ಕೆಯಲ್ಲಿ ಮಾಡಿದೆ ಅಂತ.
ಹೇಗೆ?
ನಾನು ನಿಜ ಹೇಳುವಂತದ್ದು, ಮುಂದಿನ ಬಾರಿ ನಿಮಗೆ ಅವಕಾಶ ಸಿಕ್ಕರೆ ನೀವು MLA ಆಗ್ತೀರಿ ಅಂತ ಭರವಸೆ ಇದೆ ನಮಗೆ. ಮುಂದಿನ ಬಾರಿ MLA ಆದ್ರೆ ನೀವು ಅರಣ್ಯ ಮಂತ್ರಿ ಆಗಿ ಇದನ್ನೆಲ್ಲ ಸಮಸ್ಯೆ ಪರಿಹಾರ ಆ ಕೃಪೆಯನ್ನು ದೇವರು ನಿಮಗೆ ವಿನಂತಿ.